ನೀನು ಹುಚ್ಚಿಗ್ಯಾಂಡಿ ಹುಚ್ಚಿಗ್ಯಾಂಡಿ ನನಗೊಂದು ನನಗತ್ತದ ಇಲ್ಲಿ ಹೇಳಾಕತ್ತೀನಿ. ಆ ಅವರು ಕೇಳಿಲ್ಲ, ಹೆತ್ತ ಮಗಳಾಗಿ ನೀನ್ರೆ ಕೇಳೋಲಾಗೇನು? ಓದ್ಲಾಕ್ ಬಿಡು ಬೇವ, ಸುಮ್ಮ ಆಗತ್ತ ಒಂದ್ ಮಾತರ ಅನ್ನಕತ್ತಿ. ಹಿಂಗೆ ತಿರ್ಗಾಡ್ಕತ್ತಿ ಕೊಡೊಮ್ಮೆ ಕೇಡಮ್ ನಿನಗೇನಾಯ್ತು?
ನೀನೇ ಸುಮಾರು ಕುಂದ್ರು ಅಂದಿಟ್ಟೆ ಇದು ಕುದಿರ್ತಿ. ಸುಮಾರು ಇರು, ಬರೀ ಅಳೋದು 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 ಬರೀ ಎದಕ್ಕಾತೀನಿ. ಸುಮಾರು ಇರು, ಒಂದು ನಿಮಿಷ ಹೇಳ್ತೀನಿ ಅಂತಿರು.
ಬೆಕ್ಕಿ ಬುಬ್ಬನಿ ಈಗಿನೂ ಹಿಂಗ ಮಾಡಕತ್ತಾರ, ಈಗಿನೂ ನನ್ನ ನಾಯಿಗೆ ತನ ಮಾಡತ್ತ. ಹೊಟ್ಟೆ ಕಿಮ್ಮತ್ತಿಲ್ಲ ಈ ಮನ್ಯಾಗ ಹತ್ರ. ಹೊಟ್ಟೆ ಕಿಮ್ಮತ್ತಂದ್ರ ಕಿಮ್ಮತ್ತಿಲ್ಲೇ ಇಲ್ಲ ನನಗ. ನೋಡುಗ ಮಗನೂ ಬೈದೋದ. ಯಾಕಂತ ಬಿಡುವ, ಮೊದಲಾದ್ರ ಕೈಯ ಕಾಲ ಮುಗಿತಿದ್ದ, ಮಾಡ್ತಿದ್ದ, ಅಳಕ್ ಹೋಗ್ಬೇಡ ಬೇ ಅಂತಿದ್ದ. ಇಟ್ಟಂದ್ರ ಸದಕ್ಕ ಓ ನಮ್ಮ ಅವ್ವ ಹಂಗಾಗೈತಿ ಮಾಡ್ತೈತ ಎಟ್ಟೆಲ್ಲ ಕಾಳಜಿ ಮಾಡ್ತಿದ್ದ. ಈಗ ನೋಡು ಹತ್ರ ಹೊಡಲಕತ್ತಿ, ಎಂತ ಜೊತೆ ಹೋಗ್ಬಿಟ್ಟ. ಏನ್ ಮಾಡ್ಲಿ ಇವ ನಾನು?
ಅಯ್ಯವ್ವ ಯವ್ವ ಬೇ.
ಏನತ್ತ ಮದ್ದು ಬಿಡ್ತಾನ ಮತ್ತೆ ನಾ ಹೋಗ್ತಾನ ಆ ಕಡೆ. ಎಟ್ರ ಕಾಳಕತ್ತಿ ಏನ್ ಸುದ್ದಿ ಆ ಕಡೆ? ನನಗೊಂದು ನನಗೆ ಹತ್ತದ, ನಿನಗೊಂದು ನಿನಗೆ ಹತ್ತೈತನು? ಹಿಂಗೆ ತಿರ್ಗಾಡ್ಕತ್ತೆ, ಕೊಡಮ್ ತಿರ್ಗಾಡ್ತಿ ಕೊಡಮ್ ತಿರ್ಗಾಡ್ತಿ ಈ ಮತ್ತೆ ಐತೆ ಏನತ್ತ ಹೇಳ ಬೊಗಳು.
ಬೇ ಯವ್ವ, ನಾನು ಎಲ್ಲಿ ತಮ್ಮ ಸಿಟ್ಟಿಗೇರ್ ಹೋಗ್ಯಾನ ಮತ್ತು ಹೊಳೆ ಬರ್ತಾನ ಅಂತ ನಾ ಅನ್ಕೊಂಡಿನಿ ಬೇ ಯವ್ವ. ನಿದ್ದೆ ಹೊಡ್ಯಾಕತ್ತೀರ್ ಬೇ ಯವ್ವ, ಅವ್ರು ಗೊರ್ರು ಗೊರ್ರು ಗೊತ್ತ ಈ ಕಡೆ ಅಪ್ಪನೂ ಅವ್ರು ನಿದ್ದೆ ಹೊಡ್ಯಾಕತ್ತಾರ ಯವ್ವ. ನನಗ ನಿನಗೆ ಕಿಮ್ಮತ್ತೆ ಇಲ್ಲ ಬೇ ಯವ್ವ ಈ ಮನ್ಯಾಗ.
ಓನ ನಿಂಗವ್ವ ಹೊಟ್ಟೆ ಖಾರ ಕಲ್ಸಂಗ ಆಗಕತ್ತೈತಲೇ ನನಗ. ನೋಡಿ ಹೆಂಗಿದ ಮಗ, ಹೆಂಗ ಬಿಟ್ಟು ನೋಡ್ಲಿ ಈಕಿ ಬರನ. ನೋಡಿ ಏನ್ ಮಾಡ ಮಾಡ್ಯಾಳ ಏನಿಲ್ಲ ಯಾರಿಗ್ ಗೊತ್ತು. ನೋಡ ಅವನು ಹೋಗಿ ಮುಕ್ಕೊಂಡ ಹೆಂಡತಿ ಕರ್ಕೊಂಡು ಆಕಿ ಯಾರು ನಮ್ಮ ತುಂಡಿಲ್ಲ ತಂದ ಆಕಿನೂ ಹೋಗಿ ಒಂದ್ ಮಾತು ಕರ್ಯಾಕ ಹೋಗ್ಲಿಲ್ಲ, ಏನೂ ಇಲ್ಲ. ಇವ ನನ್ನ ಗಂಟೆ ಇದ್ದವ್ರ ಹೊರಗೆ ಹೋಗವ ಮುಕ್ಕೊಂಡ. ನನಗೆ ಈ ಮನೆ ಕಿಮ್ಮತ್ತ ಇಲ್ದಂಗ ಆಗೈತೆ, ನಿಂಗೆ ಕಿಮ್ಮತ್ತೇ ಇಲ್ಲದಂಗ ಆಗೈತಿ. ನಡಿಲೇ, ನಾಳೆ ನಾವಿಬ್ರು ಬ್ಯಾರ ಮನಿ ಮಾಡ್ಬಿಡು ಅಂತಿಬ್ರು ತಾಯಿ ಮಗಳೇ ಹೋಗಿ ಇರು ಮತ್ ನಡಿಲೇ ನಿಂಗೆ.
ಬಾಯಿ ಮುಚ್ಚಿನ ಸಾಕು, ಎದಕ್ಕತ್ತಿ? ಹ್ಞೂ ಹಿಂಗೆ ಹತ್ರ ಕದ್ರೆ ಎಲ್ಲ ಓ- ಸರಿ ಹೋಗುತ್ತೆ ಅನ್ನೋದು. ಸುಮ್ಕುಂದ್ರು, ಬ್ಯಾರ ಮನಿ ಮಾಡಿ ಹೋಗು ಅಂತ ದೊಡ್ಡ ಅಸ್ತಿಗೆ ತೋರಿಸ್ತಿ. ಬ್ಯಾರ ಮನಿ ಮಾಡಿ ಹೋಗಿ ಏನು ತಿತ್ತಿ ಕೂಳ? ಹಾಂ, ಬಾಡಿಗೆ ಕಟ್ಟೋದು ಯಾರು ಕಟ್ತಾರೆ ಬಾಡಿಗೆ? ಹಾಂ, ನನಗತ್ರ ದುಡಿಯೋಕೆ ಏನು ಬರೋದಿಲ್ಲ ನಿನಗೆ. ನೀವು ಹೋಗಿ ದುಡಿಯೋಕೆ ಹೇಳಿ ಹೋಗುಮಂತ ಬ್ಯಾರ ಮನಿ ಮಾಡ್ಕೊಂಡು ಹೋಗಾತ್. ಅದೊಂದೇ ಐತಿ ನಿನ್ ತಲೆ, ಬ್ಯಾರ ಮನಿ ಮಾಡಿ ಬ್ಯಾರ ಅವ ಸುಟ್ಟು ಹೇಳಾಕತ್ತಿ. ಹಾಂ, ನಿನ್ ತಲೆಯಾಗಿರ್ಬೋದು ನನ್ನ ಮಗಗೆ ಏನ್ರ ಹಿಂಗೆ ಹಂಚಿಕೆ ಹಾಕಿದ್ರೆ ಮತ್ತೆ ನನ್ನ ಮಗ ಕೈಯ ಕಲೆ ಭೂತನಂತ ನೋಡು, ಹೋಗ್ಬೇಕು ನೋಡು. ಪಿಸಂಗನ ಹೋದ್ರೆ ಹೋರತ್ತನ, ಇಲ್ಲಿಕ ನಾಯಿಗೆ ಅವನ ಹೊಕ್ಕ ನೋಡು.
ಮತ್ತೆ ಏನ್ ಮಾಡೋದ್ಲೇ ನಿಂಗೆ? ನೋಡಿಗ ಹಿಂಗ್ ಮಾಡಿದ್ರೆ ಹೆಂಗಿರ್ಬೇಕು ಹೇಳ ನಿಂಗವ್ವ? ಈ ಮನ್ಯಾಗ ಹೆಂಗಿರ್ಬೇಕ ಯವ್ವ? ನನಗೆ ಗೊತ್ತು ಒಂದು ತಿಳಿಯಲಾಗತ್ತೆ ನಿಂಗವ್ವ, ಏನು ತಿಳಿಯಲಾಗತ್ತೆ ನನಗತ್ತು. ಯಾರತ್ರ ಅಲ್ಲವೋ ಯಾರಾದ್ರೂ ಇರುದಿಲ್ಲ ಮನ್ಯಾಗ. ನೀ ಇತ್ತಿದ್ರೆ ಇರು, ರಾತ್ರಿ ಇರುದಿಲ್ಲ ನಿಂಗೆ ಇರುದಿಲ್ಲವೋ ವಲ್ಲವೋ ವಲ್ಲ ನಾನು ಎಟ್ಟೆಲ್ಲ ಮಾನ ಮರ್ಯಾದೆ ಎಲ್ಲರ ಮನೆಯಾಗ ಯಾಕಿರ್ಬೇಕು ಹೇಳ ಯವ್ವ? ಬೇಡ ಯವ್ವ ಬೇಡ, ನೀರು ಹಂಗಂದ್ರೆ ನಾವು ಅಕ್ಕಿರತ್ತೆ.
ಏನ ಅದಕ್ಕತಿ ಏ ಏ ಅಂತ ತಡ್ಕೊತ ಸುಮ್ಕುಂದ್ರ ಹತ್ತ ಎದಕ್ಕೆ ಹೈರಾಣ ಹಾಕಿರ್ಬೇಕು? ಕಣ್ಣೀರು ಒರ್ಸ್ಕೋದು ಮೊದಲು ಬೇ. ಹಾಂ, ಮುಗಿಸೇನ. ನೀ ಎಟ್ ಹತ್ರ ಕದ್ರು ಯಾರು ಬರೋದಿಲ್ಲ, ನಿನ್ನ ಮಗನೂ ಬರೋದಿಲ್ಲ, ನಿನ್ನ ಗಂಡನೂ ಬರೋದಿಲ್ಲ. ಒರ್ಸ್ಕೋ ಕಣ್ಣೀರಿನ.
ಮತ್ತೆ ಏನ್ ನಿಂಗವ್ವ ಯಾ ಬೇಡ ಅಂತ ಬಿಡ. ನೋಡು ಹೆಂಗಿದ್ ನೋಡಿ ಇಲ್ಲಿ. ಹಾ, ಮೊದಲು ನಿಮ್ಮ ತಮ್ಮ ನಾ ಹಾಕಿದ ಗೆರಿ ದಾಟ್ತಿದ್ದಿದ್ದಿಲ್ಲ. ಹಾ, ಒಂದೀಟ್ ಏನ್ರ ಚುರುಕ್ಕಂದ್ರೆ ಹಾ ಅಂತಿದ್ದ. ಇವ ನಮ್ಮ ಅವ್ವ ಏನ ಅಂತಂದು ಎದಿನ ಹೊಡ್ಕೊತ ಮಾಡ್ತೀನಿ. ನಾ ಉಣ್ಲಿಕ್ಕಂತ ತಾನು ಊಟ ಉಣ್ತಿದ್ದಿಲ್ಲ. ಹಾ, ನಿಮ್ಮಪ್ಪ ಅಕಸ್ಮಾತ್ ನನಗ ಏನ್ರ ಬೈದ್ರು ಸದ್ಯಕ್ಕೆ, ನನ್ ತಪ್ಪಿದ್ರು ಸದ್ಯಕ್ಕೆ ನಿಮ್ಮ ಅಪ್ಪಗ ಬೈತಿದ್ದ, ಹೋಗಿ ಯಾಕಂತಿ ಮಾಡ್ತಿ ಅಂತಂದು. ಹಾ, ಈಗ ನೋಡ ಅನ್ನ ಹೆಂಡ್ತಿ ಬರೋಣ ಹ್ಯಾಂಗ ಅಂತಾರ ನನಗ. ಬೇಡ ಬೇಡ ನನಗ ದುಃಖ ತಗಿಲ್ಲ, ಹೆಂಗಿರ್ಲಿ ನಾನು? ಆಯ್ತು ನಿಂಗೆ ನೀ ಹೇಳೋದು ಬರೇ ಬರೇ ಅದ. ಹತ್ತತ್ ನಾ ಯಾಕೆ ಹೈರಾಣ ಆಗಕ್ಕೊಲ್ ಹೇಳು? ಯಾರು ಸಂಸಾರ ಇಲ್ಲ, ಏನೂ ಇಲ್ಲ. ನಾ ಜಡ್ಡಿಲೆ ಬೀಳೋದಾಗುತ್ತೆ. ಹತ್ತತ್ತು ಆಟೆ ಆ ಬಾಡೆ ಎಟ್ಟು ನಂಬಿದ್ದೆ, ಎಟ್ಟಿಲ್ಲ, ಎಟ್ಟು ಮೋಸ ಮಾಡ್ಬಿಟ್ಟು ನಾನು ಕುದಿಯೇ ಕೊಯ್ದ್ಬಿಟ್ಟು ನೋಡು. ಅವು ಅನ್ನೋದೇನಿಲ್ಲ, ಒಂದೀಟು ಕಾಳಜಿ ಇಲ್ಲ. ಆಯ್ತು, ಅವು ಹೊಕ್ಕಿನ ಹೊಕ್ಕಿನಂತ ಹಾರಾಡ್ತಾನಲ್ಲ ಜಿಟ್ಟ ಜಿಟ್ಟಿ ಅವರ ಹೊರಗೆ ಹಾಕ್ತೀನಿ ಅಂತ. ನಾಳೆಗೆ ಎದ್ದುಗಳ ನಮ್ಮ ಮುಂಜಾನೆ ಎದ್ದು ಸೀದಾ ಹೋಗತ್ತೀನಿ ನನ್ನ ಮನೆ. ಜಳಕ ಸದಾ ಕಾಬೇಡ, ನೀವು ಹೋಗತ್ತೀನಿ, ಹೆಂಡತಿ ಕೊಡ್ಕೊಂಡು ಹೋಗತ್ತೀನಿ. ಎಲ್ಲಿ ಹೋಗ್ತಾನೆ, ಎಲ್ಲಿ ಮನೆ ಮಾಡಿರ್ತಾನೆ ಇರೋಲಕ್ಕವ ಗೊತ್ತಾಗತ್ತ ಅವನಿಗೆ. ಅಂದ್ರೆ ತಾಯಿ ಬೆಲೆ ಏನು ಅಂತ ಅಲ್ಲಿ ಮಟ್ಟ ಗೊತ್ತಾಗಲ್ಲ ಅವನಿಗೆ.
ಏ ನಿನಗೆ ಇದಕ್ಕೆ ಬುದ್ಧಿ ಸಿಗ್ತದ ನೋಡು. ಹಾಂ, ಅಲ್ಲ ಅವನು ಮರಿ ಬಿಟ್ಟು ಹೊರಗೆ ಹಾಕ್ತೀನಿ ಅಂತ ನೀ ಹೇಳಕತ್ತಿ, ಮುಂದೆ ವಿಚಾರ ಮಾಡಾಕತ್ತಿ ನೀನು? ಹಾಂ, ಈಗ ನೋಡು, ಈಗ ನೀನು ಹಂಗ ಇದಾಗಿಲ್ಲವ. ನೀನು ಅಕಸ್ಮಾತ್ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ತಿಳ್ಕೊ ನಿನ್ನ, ಅವ ನಿನ್ನ ಮುಖ ನೋಡಕ್ ಸದ್ಯಕ್ಕೆ ಬರುದಿಲ್ಲವ. ಅಲ್ಲೇ ಇದ್ಬಿಟ್ಟು ನೋಡಿ ಹೆಂಡತಿ ಮಾತು ಕೇಳ್ಕೊತ ಇನ್ನು ನಿನ್ನ ಬೀಗ್ತಿಗೆ ಅನುಕೂಲ ಆಗುತ್ತೆ. ಹಳೆಯರ ಮನೆಗೆ ಹೋಗಾಕ ಬರಾಕ ಮುಗೀತು. ಇವ ದುಡ್ದಿದ್ದೆಲ್ಲ ಅಲ್ಲಿ ಬೀಗ್ತಿ ಮನೆಗೆ ತುಂಬುತ್ತ ನೋಡಿ. ಇನ್ನ ಆಕೆಗೆ ಇತ್ತ ಬೇಕಾಗಿತ್ತು, ಆಕೆ ಕಮಲವ್ವ ನಮ್ಮ ಜಗಳ ತೆಗೆದು ಆಕೆ ಹೊರಗೆ ಹೋಗೋದೇ ಬೇಕಾಗಿತ್ತು. ಅದನ್ನ ಕೈಯಾಕತ್ತಿರ್ಲಿಕ್ಕೆ ಹೆಂಗೆ ಬೇರೆ ಅಲ್ಲಿ ಹೆಂಗಿಲ್ಲ ಅಂತಂದು ಆಕೆಗತ್ರ ಹಾಶ್ ಕೊಟ್ಟಂಗಾತ್ ನೋಡಿ ಈಗ. ಏನಿನ ಯಾವ ಒಂದೀಟು ಬುದ್ಧಿ ನೋಡಿ ನಿನಗತ್ರ.
ಏನ್ ಯಾ ಮಾಡ್ಕೊಂಡು ಹಾಳಾಗ್ ಹೋಗಲ್ಲಕ್ಕ ಯವ್ವ ನಿಂಗಿ. ನೀನು ಹಂಗ ಕಾಡ್ತೀಯಲ್ಲ ನೀನ್ ನನಗ, ನೀನು ನನಗ ಬೇಯಾಕ್ ಬರ್ತೀಯಲ್ಲ ನಿನ್ನ. ಆ ಅವ್ರಿಬ್ರು ಸಾಕಾಗಿಲ್ಲ, ನೀನು ಬೇಯಾಕ್ ಬಂದೆ ನೀ ಈಗ. ಉಸುರು ನನಗ ಬೈಯೋರ ಅದೀರಿ. ನಿಮ್ದು ನಿಮಗ್ ಗೊತ್ತಿಲ್ಲ, ಬರೀ ನನಗ ಬೈತೀರಿ. ಏನ್ ಮಾತಾಡೋದು ನಂತ ತಪ್ಪತ್ತೀರಿ. ನಾವ್ ಒಬ್ಬಾಕಿ ಈ ಮನ್ಯಾಗ ಮತ್ತಾಪ್ ಮಾತಾಡಕಿ ಮತ್ತೇಕಿ ಏನ್ ಯಾಕೆ ಮಾಡಲಕ್ ಬಿಡು. ಅತ್ತಿ ಮನೆಯರ ತುಂಬಲಿ, ಯಾರ ಮನೆಯರ ತುಂಬಲಾಕ ನಮ್ಮಿಂದ ಒಂದ್ ದೂರ ಆಗಿತ್ತಲ್ಲ, ಬಿಟ್ಟು ಬಿಟ್ರಾತು. ನನ್ನ ಪಾಲಿಗೆ ಇಲ್ಲ ನಾವು ನನ್ನ ಮಗನ್ ಹಡ್ದಿಲ್ಲ ಅಂತ ಸೂ ಮಾಡ್ಬಿಡ್ತೀನಿ ಅಂತ ನೋಡಿ. ಇಂಥವೆಲ್ಲ ಮಾತು ಅನಿಸ್ಕೊಳಕಿತ್ತು ಎಲ್ಲಿ ಯಾಕೆ ಹೋಗಲ್ಲಕ್ಕ ಅವ್ರು. ನನ್ನ ಕಣ್ಣಿನ ಮುಂದೆ ಕಣ್ಣು ಮುಂದತ್ರ ಇರೋದು ಬೇಡವ. ಇಲ್ಲಿಕ ನಾ ಇರ್ಬೇಕು, ಮನ್ಯಾಗ ಅವ ಇರ್ಬೇಕು ಅಟ್ಟ.
ಅವ್ವ ಈಗ ಮತ್ ಇವತ್ತು ನೋಡಿ ಮತ್ತೆ ಸುಮ್ಮನೆ ಒಂದು ತಲೆ ಟಿಕ್ ಕೆಬಸ್ಬೇಡಿ ಮತ್ತೆ. ಹ್ಞೂ, ನಾ ಹೋದ್ರೆ ಕೇಳ್ತಿ ಇಲ್ಲ ನೀ ಹೀಗೆ ಹೇಳು. ನಿಂದ ನೀನ ಓಡಬೇಡ ಒಂದಿಟ್ಟ ಗಾಡಿ ನಂದು ಕೇಳಿಸ್ಕೊ ಒಂದಿಟ್ಟ. ತಂದೆ ತಾಯಿ ಹೋದ ತಂದೆ ತಾಯಿ ಹೋದ ಆ ಕಡೆ ಎಲ್ಲಾರು ಈ ತಪ್ಪು ಮಾಡ್ತಿ ಬೈತಿ, ನಿಂಗೆ ಬುದ್ಧಿನೇ ಏನಂತ ಇದಕ್ಕೆ ನನಗೆ ಹೇಳುದು. ಹಾಂ, ಅವ ಬರೋಣ ಏನು ಕೇಳೋದು ತೌಸೂರ್ಲೆ ಯಾಕೆ ಕೇಳ್ಬೇಕು ಅದನ್ನ? ನಾ ಸಮಾಧಾನ ಇಲ್ದ ಹೆಂಗೆ ಕೇಳ್ಬೇಕು ಹೆಂಗಿಲ್ಲ ಅಂತಂದು ನನಗೆ ಗೊತ್ತಿರ್ತದೆ. ಸುಮ್ ಸುಮ್ಮಕ್ಕೆ ನಾಟಕ ಮಾಡ್ಕೋತ ಸುಮ್ ಕುದುರಿನ. ನಾ ಹೇಳೋ ಮಾತ ಕೇಳ್ತೇ ಇಲ್ಲ ಹೇಳಿ. ಈಗ ನಿಂದ ನೀವು ಓಡ್ತಿದ್ರೆ ನೀ ಹತ್ರ ಹೋಗಿ, ನಾ ಹತ್ರ ಬರ್ದು ನೋಡು, ನಿನ್ನ ಮನೆ ಬಿಟ್ಟು ಹೋಗ್ಬಿಡು, ನಾ ಅವ್ರ ಜೊತೆನೇ ಇರ್ತೀನಂತ.
ಅಯ್ಯೋ ಏನೇನೋ ಮತ್ತೇನ ಬರ್ತಾವ ಒಳ್ಳೆ ಬತ್ ನನ್ನ ಬಾಯಾಗಿನ ಮತ್ತೆ ಚಲೋ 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 ಬದಾನ ಬರ್ತಾವ. ಮಾಡು ಕೆಟ್ಟಕ್ಕರ ಬರಲ್ಲ ಮಾಡಿ ನನಗೆ ಒಬ್ಬಾಕಿಗೆ ಹೊರಗೆ ಹೋಗುತ್ತೆ ನೀನು? ಬುಬ್ನಿ ಯಾ ಬುಬ್ನಿ ಯಾಕ ಸೀದಾ ಬಾ ನೀನು ನನ್ನ ಜೊತೆ ಹೊರಗ. ನಿಂದ ಇದು ಕಾರ್ಬಾರ ನನ್ನ ತಲೆ ತುಂಬ್ಸಕ್ ನೀನ. ಮತ್ತೀಗೆಲ್ಲ ನಾ ಮುಂದೆಲ್ಲ ಜಗ ತೆಗಿತಾ ಚುಚ್ಚು ಚುಚ್ಚುತ್ತಾ ನಾ ಹೋಗಿ ಜಗ ತೆಗಿಬೇಕು. ಈಗ ನೀವು ಒಬ್ಬೇಕನ ಹೋಗತ್ ಹೊರಗ. ತಾಯಿನ ಒಳ್ಳೆ ಕೈಯಾಕಿನ್ನ ಯಾಕ ನಾ ಒಬ್ಬೇಕೆ ತಿನ್ಲೇನು ಹೊರಗೆ ಹೋಗಿ ಬಾ ನಡಿ ನೀನು. ಏನಾಕಾಗೋಲ್ಲಕ್ಕ ನಿನ್ಗೆ ಒಬ್ಬೇಕೆ ತಾಯಿ ಒಬ್ಬೇಕಿಗೆ ಅಲ್ಲಿ ಏತನೈತ್ ನೀನು ನೀ ಯಾತ್ರ ಮಗಳಾಗಿ ಅಲ್ಲಿ ಇದು ಅನ್ಬೇಕಿತ್ತು ಮೊದಲು ಚಲೋ ಚಲೋ ತಿನ್ನೋ ಹೊತ್ನ್ಯಾಗ ಮಾಡೋ ಹೊತ್ನ್ಯಾಗ. ಯವ್ವ ನನಗೆ ಬೇಡವ್ವ ನೀವು ಒಬ್ಬೇಕನ ತಿನ್ನಂತ ಅನ್ಬೇಕಿತ್ತು. ಈಗ ನೋಡು.
ಏ ಬೇವ ಹಂಗಲ್ ಬೇ, ಒಂದು ಮಾತು ಕೇಳಿಸ್ಕೊತಾರೆ ಕೇಳಿಸ್ಕೊತಿಲ್ಲ, ನಿಂದ ನೀವು ಓಡ್ತೀಯ ಕಡಿ. ನಾ ಒಂದು ಮಾತು ಏನು ಹೇಳಕತ್ತೀನಿ ಕೇಳಿಸ್ಕೊಂಡಿಟ್ಟೆ ಸಮಾಧಾನ ಹತ್ರ ಕುಂದ್ರು ಕೇಳಿಸ್ಕೊ. ಹಾಂ, ನಿಂದ ನೀವು ಓಡಾಕತ್ತಿ ಅಂದ್ರೆ ಮತ್ತೆ ಏನು ಮಾಡೋದು ಹೇಳು? ನಾ ಬರ್ತೀನಿ, ಬರೋದೇನು ಬಂದಿಲ್ಲ, ಕೇಳಿಸ್ಕೊ. ಯಾಕೆ ಹೈರಾಣಾಗುಮು ಹೋಗತ್ತ ನಾ ಹೇಳಾಕತ್ತೀನಿ. ನನ್ನ ಮಾತು ಕೇಳಿಸ್ಕೊತಿಲ್ ಬೇ ಯವ್ವ ನೀನು. ಏನು ಯಾಕೆ ಹೋಗಲಕ್ಕ ನನ್ನ ಜೊತೆ ಇರ್ತೀನಿ ಅಂತ ತಲೆ ಕೊಡ್ಸ್ಕೋಬೇಕು ನೀನು. ನನ್ನ ಮಾತು ಕೇಳಿಸ್ಕೊತಿಲ್ಲ ಅಟ್ಟೆ ಹೇಳಿ ನನಗೆ.
ಆಯ್ತಾಯ್ತು ಹೇಳಿ ಹೇಳಿ ನಿಂತಬೇಕಿದಲ್ಲಿ ಹೇಳು. ಇಡತನ ಅವ್ರು ಹೇಳಿ ಹೋದ್ರೆ ನೀ ಹೇಳಕತ್ತಿ ನೀ ಹೇಳಿನಿ ನಿಂತಬೇಕು ಕೇಳ್ಸ್ ನಿಂತಬೇಕಿದ್ ಕೇಳಿಸ್ಕೊತೀನಿ ಅಂತ. ನಿಮ್ಮಿಬ್ಬರು ನಾ ಹಡ್ದಿಲ್ಲ, ನನ್ನ ನೀವು ಹೊಡೆದಂಗಾಗೈತಿ. ಎಂತ ತಾಯಿ ಮತ್ತೆ ಕೇಳ್ತೀರ? ತಾಯಿ ಮತ್ತೆ ಕಿಮ್ಮತ್ತ ಇಲ್ಲ ನಿಮ್ಮ ಕಡೆ. ಒಟ್ಟ ನಿಮ್ದ ನೀವು ಹೇಳ್ತೀರಿ. ನಾ ಹೇಳೋದು ಏನು ಇಲ್ಲೇ ಇರೋದು, ಬೆಲೆನೇ ಇಲ್ಲದು ಏನು. ನೀವ್ ಹೇಳಿದ ಕರೆ ಆಗ್ಬೇಕದು. ಹೇಳು, ನಿಂದ ಬೇಕಾದಲ್ಲಿ ಕೇಳ್ತೀನಿ ಅಂತ ಹೇಳಿ. ನೀ ನೀವೊಂದು ಏನು ಹೇಳ್ತಿ ಕೇಳ್ತೀನಿ ಅಂತ ಹೇಳು.
ಬೇಯವ್ವ ಹಂಗಲ್ಲ ಕೇಳಿಲ್ಲ ಒಂದು ನಿಮಿಷ. ಯವ್ವ ನೀ ಏನಾರ ಮಾತಾಡ್ತೀನಿ ನೋಡಕಡೆ ಅಂತಲೇ ಅಂದು ಎಲ್ಲ ಹೋಗಿಸ್ಬಿಡ್ತೀನಿ ನೋಡ ಕಡೆ ಅಂತಲೇ ಅಂದು ಹೋಗೋಕ್ಕಿಂತ ಮೊದಲು ನಿನಗೆ ಹೇಳ್ತೀನಿ ಅಂತ ಆಮೇಲೆ ಏನಾರ ಹೋಗ್ಕೊಂಡು ಸಾಯ ಕಡೆ ಸಾಕು ಸಾಕಾಗತ್ತೆ ಕಡೆ. ಹೇಳ್ತೀನಿ ನೋಡಿ ಕೇಳಿಸ್ಕೊ ಬಂದಿಟ್ಟು. ಹೊರಗೆ ಹೊಕ್ಕಿನಿ ಹೊರಗೆ ಹೊಕ್ಕಿನಿ ಅಂತತ್ತಿ. ಹೊರಗೆ ಹೋಗಿ ಏನು ಮಾಡ್ಯಾಕವ ನೀನು? ಹಾಂ, ನಿನಗೆ ಹೊಲ್ಮನೆ ಕೆಲಸ ನಿನಗೆ ನಿಗ್ತೈತೆ, ನನಗೆ ನಿಗ್ತೈತೆ. ಮೊದಲೆಲ್ಲ ದುಡ್ದಿರ್ಬೇಕು, ಈ ದುಡಿಯಾಕಾಗತ್ತೀನಿ ಹೇಳಿ ನಿನಗೆ. ಆ ಕಡೆ ಕಡೆ ಸಂಘದಾಗ ಸಾಲ ತಕ್ಕೊಂಡಿ, ಆ ಸಂಘದವ್ರು ಬಂದ್ರೆ ಏನು ತುಂಬ್ತಿ ವಾರ ವಾರ ಏನು ತುಂಬ್ತಿ ಹೇಳು? ಅವಾಗ ಹೊರಗೆ ಹೋದೆ ತಿಳ್ಕೊಂಡು ಅವ್ರು ಬ ಅಕಸ್ಮಾತ್ ತುಂಬುದ್ಲತ್ತ ಬಿಡ್ತಾರನ್ನೇ ನಂಗೆ ಮನೆಗೆ ಹೊಕ್ಕ ಹೊಡ್ಸೊಕ್ಕಾರ ಅವ್ರು. ತಗೋ ಮತ್ತೆ ಹೆಂಗಿದ್ದು ನೋಡು, ಅವಾಗ ತುಂಬ ಮತ್ತೆ ತುಂಬ ಹತ್ತಾರ. ಅವಾಗ ಮತ್ತೆ ನಿನ್ನ ಮಗನ ಕಡೆ ನಿನಗೆ ಎಲ್ಲಿ ಬರ್ಬೇಕು? ನಿನಗೂ ತುಂಬುದಾಗಲ್ಲ, ಹೊಳ ಮಗನ ಕಡೆನೇ ಬರ್ಬೇಕಿಲ್ಲ.
ನಾ ಯಾಕೆ ಒಂದ್ ಕಡೆ ಅವನ ಕಡೆ ಈ ಜಿಟ್ಟಿ ಕಡೆ ನಾ ಯಾಕೆ ಬರಕ್ ಹೋಲಿ? ತುಂಬ್ತೀನಂತ ನಾ ಹೆಂಗಾರ ಮಾಡಿ ತುಂಬ್ತೀನಂತ. ಹ್ಞೂ ಹೊಲ ಆಯ್ತಲ್ಲ ನಂದು ಹೊಲ ಮಾರ್ಬಿಡ್ತೀನಂತ. ಹೊಲ ಮಾರಿ ತುಂಬ್ತೀನಂತ ಕಡಿಕ್ ಸಾಲ ಮಾಡಿದ ಸಾಲ. ಇವು ಜಿಟ್ಟಿ ಕಡೆ ಏನು ಬೇಡ, ನಂದು ಒಂದು ರೂಪಾಯಿ ಬೇಡ ಜಿಟ್ಟಿಗೆ, ನಾವು ಕೊಡುದಿಲ್ಲ ಅವನು ಬೇಡ. ಹೋಗಲೇಕ ನಂದು ಬಿಡು, ನಾ ಹೆಂಗಾರ ಬದುಕ್ತೀನಿ, ನಾವ ಹೆಂಗ್ ಬದುಕ್ತಾ ನೋಡ್ತೀನಂತ ನಾನು.
ಯವ್ವ ಸುಮಾರು ಕುಂದ್ರೆ ಸಾಲ ಎದಕ್ಕೆ ಮಾಡಿ? ಯಾವ ಲಗ್ನ ಸಲ ಮಾಡಿ ಇಲ್ಲ ಹೊಲ ಯಾಕೆ ಮಾಡ್ತೀನಿ ನೀನು? ಹಿಂಗೆ ತಲೆ ಕಟ್ಟೋದಕ್ಕೆ ಮತ್ತೆ ನೋಡ್ ಮತ್ತೆ ಕಡೆ ನನಗೆ ಸುಮಾರು ಕುಂದ್ರು ಒಂದು ನಿಮಿಷ ನಾ ಹೇಳೋದು ಕೇಳಿ ನೋಡಿ. ಏನಂತಾರೆ ಗೊತ್ತೈತೇನೆ? ಅಯ್ಯ ಊರಾಗೆಲ್ಲ ಅಯ್ಯ ನನ್ನ ಮಗ ನನ್ನ ಮಗ ಅಂತಂದು ಎಟ್ಟು ಹಾರಾಡ್ತಿದ್ಲು ಮಾಡ್ತಿದ್ಲು. ಈಗ ನೋಡವ ಮಗ ಮನಗಂಡ್ ಮಾಡಾಕತ್ತಾನ, ಮಗ ಎಲ್ಲ ಸೊಸಿ ಮಾತು ಕೇಳಾಕತ್ತಾನ. ಈಗ ಮನಗಂಡ್ ಮಾಡತ್ತ ಈಕಿಗೆ ಆಗ್ಬೇಕಾಗಿದ್ದ ಇದು ಮನಗಂಡ ಇದು ಇದ್ಲಿಕ್ಕಿ ಬರಿಕಿದ್ಲು ಮಾಡಿದ್ಲು ಅಂತಂದು ಆಡ್ಕೊಳಕ್ಕಾಗಲ್ಲನು? ಹಾಂ, ಒಟ್ಟ ನಿಂದ ನೀವು ಓಡ್ತಿ, ನಾ ಹೇಳೋದು ಪೂರ್ತಿ ಕೇಳಿ ನೀನು, ನಿನಗೂ ಅರ್ಥ ಆಗುತ್ತಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ ಗೊತ್ತೈತೇನು? ಏನೂ ಮಾಡೋದು ಬೇಡ. ಮೊದಲ ನಿನ್ನ ಮಗನ ನಿನ್ನಂತೆ ಮಾಡ್ಕೋಬೇಕು. ನೀ ಈಗ ಭಾಳ ಜಗಳ ತೆಗೆದು ಮಾಡಿದ ತಿರ್ಕೊ, ಅವನಿಗೆ ಏನು ಅನ್ಸುತ್ತೆ? ಈಗ ಮೊದ್ಲ ತಪ್ಪು ಸಿಕ್ಕೈತೆ ಅವನಿಗೆ. ಏ ನಮ್ಮವ್ವ ನೀ ಮತ್ತೆ ಏನ್ರ ಏ ನಮ್ಮವ್ವ ಎಲ್ಲದಕ್ಕೂ ಇಟ್ಟಿಟ್ಕ ಹಿಂಗೆ ಮಾಡ್ತಾಳ, ಈಗ ಹಿಂಗೆ ಮಾಡ್ತಾಳ ಅಂತ ಅನ್ಸ್ಬಿಡ್ತ. ಅವ್ನ ಅವ್ನ ಕಣ್ಣ ನೀವಂತರ ವಿಲ್ಲನ್ ವಿಲ್ಲನ್ ಕಂಡಂಗಾಕಿ ವಿಲ್ಲನ್. ಅದನ್ನ ಅರ್ಥ ಮಾಡ್ಕೊ ನೀನು. ಅದ್ರ ಸಲುವಾಗಿ ಏನು ಮಾಡ್ಬೇಕಂದ್ರ ಮೊದಲು ನೀನು ಕೂಲಾಗಿ ಬೇವ ಕೂಲಾಗು. ನಾವ್ಯಾಕೆ ಹೋಗುಮ್ ಹೊರಗೆ, ಅಕ್ಕಿನ ಹಾಕುಮಂತ ಹೊರಗೆ, ಅಕ್ಕಿ ಬಂದೆ ಹೊರಗಿನ ಅಕ್ಕಿ, ನಾವು ಮನೆಯನ್ನವರು.
ಅಲ್ಲ, ನಿಂಗೆ ನೀ ಹೋದಲ್ಲ ಬರೋಬ್ಬರಿ ಆದ್ ಬಿಡು. ಆಕೇನ್ ಹೊಕ್ಕಾಲಿ ಹೊರಗ, ನಾವನ್ನ ಹೊರಗೆ ಹಾಕಾಕ ನಿಂತ ಆಕೇನ್ ಹೊಕ್ಕ ಇನ್ನ ಇವ ಯಾವ ನಮ್ಮ ಮಾತು ಕೇಳ್ಬೇಕಿನ್ನ. ಇಲ್ಲ ಹೆಂಡತಿ ಪರವಾಗಿ ಆಗೇ ಬಿಟ್ಟಾನವ, ನಮ್ಮ ಮಾತೇನ್ ಕೇಳೋದಿಲ್ಲ ಇವತ್ತಂಗೆವ ಎಂದು ಏನದು ತಲೆಯನ್ ತೆಗೆದು ಹಾಕ್ಬಿಡು ನೀನು, ಕೇಳ್ತಾನ ಮಾಡ್ತಾನ ಅಂತ ಅನ್ನೋದಿರ್ತಾರ ನಿಮ್ಮ ತಮ್ಮ. ಏ ಏನು ಹೊರಿ ಭ್ರಮ್ ಬಂದ್ರು ಸಾಧ್ಯ ಆಗಲ್ವ, ಪೂರ್ತಿ ಆಕೆನ್ ಗೋಂಗನೆ ಮನೆಗೆ ಬಿಟ್ಟಾನವ. ನಾವೇನು ಲೆಕ್ಕಕ್ಕ ಇಲ್ಲ ಅವನಿಗೆ ಈಗ.
ಏ ಯವ್ವ, ನೀವು ಅವನಿಗೆ ಏನು ಅನ್ಸೈತಿ, ನಮ್ಮ ಅವ್ವ ನನ್ನ ಹೆಂಡತಿಗೆ ಸಿಟಿಗೆ ಸಿಟಿಗೆ ಮಾಡ್ತಾ ಬೈತಾ ಅಂತ ಅನ್ಸೈತಿಲ್ಲ. ಆ ಮೊದಲು ಹಂಗೆ ಹೆಂಡತಿ ಮೇಲೆ ಜೀವಿದ್ದನ್ ಲಗ್ನ ಬಂದವನ ಆಕೆ ಜೀವಿತಿದ್ದಿಲ್ಲವ, ಆಕೆಗೆ ಹೆಂಡತಿಗೆ ಬೈತಿದ್ದ ಮಾಡ್ತಿದ್ದವ ನಮ್ಮ ಸಲುವಾಗಿ. ಆದ್ರೆ ಈಗ ಜೀವಾಗೇನ, ಎದಕ್ಕೆ ಜೀವಾಗೇನು ಹೇಳವ?
ಎದಕ್ಕೆ ಅಂತಂದ್ರೆ ನನಗೇನು ಗೊತ್ತಿಲ್ಲ, ಅದಕ್ಕೆ ಹೆಂಡತಿ ಮೇಲೆ ಜೀವನ, ಮತ್ತೆ ಹೆಂಡತಿ ಮೇಲೆ ಜೀವ ಇರೋರ ಮಾಡೋರವ್ರು. ಗಂಡ ಎದಕ್ಕೆ ಜೀವ ಇರ್ತಾನ? ಅದಕ್ಕೆ ಜೀವ ಇರ್ತಾನೆ ಹೆಂಡತಿ ಮ್ಯಾಗ, ಮತ್ತೆ ಇದಕ್ಕೆ ಜೀವ ಇರ್ತಾನೆ ಗೊತ್ತಾಗ್ತಿಲ್ಲ ನಾ ಮತ್ತೆ ಬಿಡಿಸಿ ಹೇಳ್ಬೇಕನು? ಬೇಡ, ಬಿಡಿಸಿ ಏನು ಹೇಳೋದು ಬೇಡ, ಅರ್ಥ ಮಾಡ್ಕೊ ಅಟ್ರೋಗ.
ಒಂದು ಯಾವಾಗ ಅದ ಒಂದು ನಿನಗೊಂದು ಕಡೆ ಚಿಂತೆ. ಅದಕ್ಕಲ್ಲ ಬೇ ಯವ್ವ, ಆಕೆ ಹೊಟ್ಲಾಗಿಂದ ಜೀವಾಗೇನವ ಈಗ ನನ್ನ ಹೆಂಡತಿ ಹೊಟ್ಲದ ಮಾಡ್ಯಾಳ ತನ್ನದವನಿಗೆ ಹೆಂಡತಿ ಮಕ್ಕಳು ಬಾ ಜಗಕತ್ತ ಮಾಡಾಕತ್ತದವನಿಗೆ ತನಗೂ ಏನು ಕೂಸಾಗತ್ತ ಮಾಡುತ್ತಂತನ ನಾ ಹೊಟ್ಟೆಯಾಗಿದ್ದಾಗ ಹಿಂಗೆ ಆ ಪರಿ ಹೆಂಡತಿ ಜೀವ ಮಾಡಾಕತ್ತನ. ಅಕಸ್ಮಾತ್ ಹೊಟ್ಟೆ ಅಂತ ಹೊರಗೆ ಬತ್ತ ತಿಳ್ಕೊಂಡು ನೀನು ಎಷ್ಟು ಜೀವ ಮಾಡಾಕಿಲ್ಲವ? ಅರ್ಥ ಆತ ಇಲ್ಲ? ಮತ್ತೆ ನಾ ತಿಳಿಸಿ ಹೇಳ್ಬೇಕು ನೀನು.
ಹೌದಾ, ಬರೋಬ್ಬರಿ ಹೇಳಕತ್ತೀನಿ ನೋಡಿ ನಿಂಗೆ. ನನ್ನ ತಲೆಯಾಗ ಇಲ್ಲಿದು ಯಾವಾಗ ಏನ್ ಹೊಟ್ಲೆ ನೋಡು, ಅವಾಗ ಹಿಂಗೆ ಹಚ್ಬಿಟ್ಟಾನ. ಮತ್ತೆ ಈಗ ಹಿಂಗೆ ಅಂತಂದ್ರೆ ಮುಂದೆ ಮತ್ತೆ ಹಡ್ದಿನ ತೀಟ ಜೀವ ಅವ. ಅದಕ್ಕೆ ಹೇಳಕತ್ತೀನಿ ಲೇ, ಅವ್ನು ಹೊರಗೆ ಹಾಕು ಹ್ಞೂ ಅಂತಂದು.
ಏನೇನು ಬರೀ ಹೊರಗೆ ಹಾಕೋದಂತ ಚಿಂತೆ ಮಾಡಕ್ಕೆ ಹೋಗಬೇಡ. ಇದು ಎಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೈತೆ ನೋಡಿ, ಅಲ್ಲಿಗೆ ಫುಲ್ ಸ್ಟಾಪ್ ಇಟ್ಬಿಡು. ಮತ್ತೆ ಅರ್ಥ ಆತೈತಿಲ್ಲ ನಾ ಹೇಳೋದು? ಗೊತ್ತಾತೇನು ತಿಳಿಸಿ ಹೇಳಿ.
ಏನಾಯ್ತು ನೀನು ನನಗೊತ್ತಿಲ್ಲ, ಏನೋ ಅರ್ಥ ಆಗೋಲ್ಲಗತ್ವಾ. ನೀನು ಬಿಡಿಸಿ ಹೇಳು, ಬಿಡಿಸಿ ಹೇಳಿದ್ರೆ ನನಗೆ ಅರ್ಥ ಆಗುತ್ತಿಲ್ಲ, ಯಾಕಂದ್ರೆ ಅರ್ಥ ಆಗಲ್ಲ ನನಗೆ.
ಯವ್ವ ಏನು ಮಾಡಕ್ಕೆ ಬೇಡ, ನಾಳೆ ಮುಂಜಾನೆ ತಗೋನ ಆಯ್ತಲ್ಲ. ಅಯ್ಯಪ್ಪ, ಅಕ್ಕಿ ಏನು ನಾಷ್ಟ ಮಾಡೋದು ಬೇಡ, ನೀನೇ ನಾಷ್ಟ ಮಾಡು. ಅಯ್ಯಪ್ಪ, ಆ ರಾತ್ರಿ ನಾನು ಹಂಗೆ ಮಾತಾಡಬಾರ್ದಾಗಿತ್ತು, ಮಾತಾಡೋದು ತಪ್ಪಾಗೈತಿ. ನೀನು ದೊಡ್ಡಕ್ಕಾದ್ರೂ ಪರವಾಗಿಲ್ಲ, ನೀನೇ ಕ್ಷಮೆ ಕೇಳ್ಬಿಡು ಅವನಿಗೆ. ಹಾಂ ಇಲ್ಲಪ್ಪ ನನ್ನ ತಪ್ಪಾಗಿತ್ತು, ಇನ್ನೇಮಿ ಹಂಗೆ ಅನ್ನೋದಲ್ಲ ಅಪ್ಪ, ಉಸುರು ಚಂದಾಗಿರುಮು ಮಾಡುಮು ಅಂತ ಅನ್ನು. ಹಿಂಗನ್ನಿ ಮೊದಲು.
ಇದು ತಪ್ಪಿಲ್ಲ, ನಾ ಯಾಕೆ ಕ್ಷಮೆ ಕೇಳಕ್ ಹೋಗ್ಲಿ? ನಾ ಏನ್ ತಪ್ಪು ಮಾಡಿ? ಅವಂದ ಐತಿಲ್ಲ ಎಲ್ಲ ತಪ್ಪು ಅವ ಮುಚ್ಚಿಟ್ಟನಿಲ್ಲ. ನಾ ಯಾಕೆ ಕೇಳಕ್ ಹೋಗ್ಲಿಲ್ಲ? ನಾ ಏನು ಕೇಳಕ್ ಹೋಗೋದಿಲ್ಲ. ಇರ್ತಿದ್ರೆ ಇರ್ಲಾಕ, ಬಿಡ್ತಿದ್ರೆ ಬಿಡಲಾಕ. ನಾ ಏನ್ ಬಾ ತಲೆ ಕೆಡಿಸ್ಕೋಕ್ ಹೋಗಲ್ಲ ನೋಡು. ಮುಂದೆ ಹೆಂಗ್ ಬರ್ತದ ನೋಡು, ಹಂಗ ಹೋದ್ರಾತು.
ಅವನ ಹೇಳೋದಕ್ಕ ಮಾಡ ಮತ್ತೆ ನಂದು ಸುಮ್ಮನೆ ಗಟ್ಟಿ ಕೆಲ್ಸಕ್ಕೆ ಹೋಗ್ಬೇಡ ನೋಡಿ ನೀನು. ಕೇಳು, ನಿನಗೇನು ಗೊತ್ತಾಗುತ್ತೆ ಕೇಳು. ನಿನಗೆ ನಿನ್ನ ಮಗ ಬೇಕು ಬೇಕಿಲ್ಲ, ನಿನ್ನ ಮಗ ನೀ ಹೇಳ್ದಂಗೆ ಕೇಳಬೇಕು. ಅಟ್ಟ ಎಲ್ಲಿ ಬೇಕಾಗಿದ್ದು? ಯಾಕೆ ಅಕ್ಕಿಗೆಲ್ಲ ಯಾಕೆ ಈಡ್ ಮಾಡಿರ್ತೀನಿ? ಇಟ್ಟೆಲ್ಲ ಮಾಡಿ ಮಟ್ಟಿ ಅಟ್ ಹೊಲ ಅಟ್ಟು ಎಕರೆ ಹೊಲ ಐತಿ ಮಾಡಿತ್ತೆಲ್ಲ ಅಕ್ಕಿಗೆ ಹೋಗುತ್ತದ. ಆಮೇಲೆ ಸುಮ್ ಕುಂದ್ರ ನೀನು. ಅದು ಹೊಲ ಮಾರಕ್ಕೆ ಬರೋದಿಲ್ಲ ಹಂಗೆ ಅಪ್ಪನ ಸೈ ಇಲ್ಲಾರ ಹೊಲ ಮಾರ್ಕೊಡ್ತಾ ಆತ್.
ನೀ ಮಾಡು, ಏನಾಗತ್ತೆ? ತಪ್ಪಾಗೈತಿ ಅಂತಂದ್ರೆ ಮುಗ್ದ ಹೋಗುತ್ತಿಲ್ಲ. ಆಯ್ತಪ್ಪ ತಪ್ಪಾಗೈತಿ ಅಂತ ಉಸುರು ಚಂದಾಗಿರುಮು ಅಂತನು ಮದ್ ಅವ್ನು ಮೊದಲು ಅನ್ನುವಂತ. ಆಮೇಲೆ ಎರಡು ದಿನ ಚಂದಾಗಿರು ಹೆಂಚು ಜೊತೆ ಬಾ ಜೂಜು ಮಾಡಕ್ಕೆ ಕಮಲಾಗ ಉಣ್ಣವಾ ತಿನ್ನವಾ ತಂದು ತಂದು ಬಾ ಜೂಜು ಮಾಡಿ ನಾನು ಮಾಡ್ತೀನಂತ ಆಮೇಲೆ ಮಾಡೋ ಮತ್ತಕಿ.
ಅಲ್ಲೋ ತಂಗಿ, ಆಮೇಲೆ ಏನು ಮಾಡ್ತಿ ಹೇಳಕ್ಕಿಗೆ?
ಇವ ಏನು ಬೇಡ, ಆಕಿ ದಿನ ಟಾರ್ಚರ್ ಕೊಡುಮಂತ. ಹಾಂ, ಅವ ಬಂದ ಚಂದಾಗಿರುಮಂತ, ಅವ ಎಲ್ಲದಕ್ಕಿಗೆ ಟಾರ್ಚರ್ ಕೊಡುಮಂತ. ಆಕಿನ ಗಂಡನ ಆಕಿ ನಂಬ್ಲಾರಂಗೆ ಮಾಡ್ಬಿಡು ಮತ್ತಟ್ಟ.
ಹ್ಞೂ ಹೌದು ನೋಡಿ, ನಿಂಗೆ ನೀನು ಬರೋಬ್ಬರಿ ಹೇಳಕತ್ತಿ. ಎಲ್ಲ ಆಕಿನ ಹುಚ್ಚು ಬೋಸಡಿ ಸಲುವಾಗಿದೆ ಎಲ್ಲ ಜಗಳ ಹತ್ತಿದ್ದು ಮಾಡಿದ್ದು ನಮ್ಮ ಮನ್ಯಾಗ. ಆಯ್ತು, ಅಲ್ಲಿ ಹಂಗ ಮಾಡೋಮಂತ ತಗೋ. ಹ್ಞೂ ಕಡಿಕ ಹೊಟ್ಟೆಂದ ಅನ್ನಕ್ಕೆ ಹೋಗ್ಬಾರ್ದಂಗ ಮತ್ತು ನಮ್ಮ ಔಷಧ ಐತಿ ಮಾಡತ್ತಿದ್ದು ಎಲ್ಲ ಅದ್ರ ಸಲುವಾಗಿ ಆಗಾಕತ್ತದ ಮಾಡಾಕತ್ತದ. ನೋಡು ಮಂತ ತಗೋ, ಹೆಂಗೆ ಆಗುತ್ತೋ ಹಂಗೆ ಮಾಡೋಮಂತ. ಆಕಿನ ಆಕಿನ ಅವಸ್ಥರ ಮಾಡಂತ ಆಕಿನ ಯವ್ವ ಸಾಕ ಯವ್ವ ಅಂತಂದು ಆಕಿನ ಮನೆ ಬಿಟ್ಟು ಓಡ್ ಹೋಗಿರ್ಬೇಕು. ಹಂಗೆ ಮಾಡ್ಬೇಕು ನೋಡು ಒಟ್ಟ. ನೀ ಹೇಳು, ಅದ್ರ ಪ್ರಕಾರ ನಾ ಮಾಡ್ತೀನಂತ.
ಹ್ಞೂ ಹ್ಞೂ ಆಯ್ತು ತಗೋ, ನಾ ಹೇಳ್ದಂಗೆ ಕೇಳತ್ತೆ ನೀನು. ಒಂದಿಟ ಸಿಟ್ಟ ಬಾ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ, ಒಂದಿಟ ಸಮಾಧಾನದ ಸಮಾಧಾನದಿಂದ ಇರು ನೀನು. ಹೇಳಾಕತ್ತಿ ನೋಡು.
ಹ್ಞೂ ಹ್ಞೂ ಆಯ್ತು ತಗೋರವ, ಸಮಾಧಾನದಿಂದ ಇರ್ತೀನಿ ಅಂತ ತಗೋ. ಬಾ ಮುಕ್ಕೊಂಡ್ ಬಾ. ನೋಡಿ, ಏನ್ರ ಡಬ್ಬ್ಯಾಗ ಏನ್ರ ಐತ ನೋಡು. ಎಲ್ಲ ಮುಕ್ಕೊಂಡ ಎಲ್ಲ ಬಿದ್ದ ರಾಕ್ಷಸ ಬಿದ್ದ ಮತ್ತು ಬಿದ್ದ ಅವಕ್ಕೆ ನೆಚ್ಚರಗಲ್ಲ ತಿನ್ನು ಮಂತ ನಡಿ.
ಯಾಕೆ ಇಟ್ಟೋದನ್ನ ಕೇಳಿದ್ರು ಹೊಟ್ಟೆ ಶೂಲ್ ಹೊಟ್ಟೆ ಶೂಲ್ ಅಂತಂದು ಹಂಗ ಮುಕ್ಕೊಂಬಂದು ಈಗ ಅಂದ್ರ ಕೂಡ ಹೊಟ್ಟೆ ಶೂ ಆತ ನಿನಗೆ.
ಏನ್ ಮಾಡು ಹೊಟ್ಟೆ ಭಾಳ ಹಸಿವಾಗತ್ತೆ. ಯಾಕತ್ತು ಇದಕ್ಕೆ ಯಾಕತ್ತು ನೋಡಿ ಇಲ್ಲ ಹೊಟ್ಟೈತಿ ಎಲ್ಲ ಕಣ್ಣಮ್ಯಾಗ ಬತ್ತದೇವ. ಅಟ್ಟತ್ತಿ ನೀ ಮಾಡೀನಿ ಮತ್ತೆ ಹೊಟ್ಟೆ ಶೋ ಹಾಕಲ್ಲ ಇರಕ್ಕಲ್ಲ ಹಣ್ಣಗ. ಆ ಹೊಟ್ಟೆ ಶಾವತ್ತ ನಡಿ, ತಿನ್ನಾಕ ತಡಿ. ಡಬ್ಬಿ ತಗೋದು ತಿಂದು ಮುಕ್ಕೊಂಬಂತ ನಡಿ.